ಪ್ರೀತಿಯನ್ನಿಟ್ಟು ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವ ಎಲ್ಲ ಕೇಳುಗರಿಗೂ ನಮಸ್ಕಾರ. ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಸಂಚಿಕೆ ಇನ್ನೂರ ಎಪ್ಪತ್ತ ಎರಡು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಈ ದಿನದ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿ ಅವರ ಕಗ್ಗವನ್ನು ಕೇಳಿಬರೋಣ.
ಬಂಧು ಬಳಗವು ಅಂತಕನ ಚಮುಮೋ ಚದ್ಮ ಚಮುದಂದುಗದ ಬಾಗಿನಗಳವರ ನಲುಮೆಗಳು. ಬಂಧು ಬಳಗವು ಮಂತಕನ ಚಮುವೋ ಚದ್ಮ ಚಮುದಂದುಗದ ಬಾಗಿನಗಳವರ ನಲುಮೆಗಳು. ಕುಂದಿಪ್ಪುವಾತ್ಮನನು ಅವರ್ಗಳುಪಕಾರಗಳು. ಕುಂದಿಪ್ಪುವಾತ್ಮನನು ಅವರ್ಗಳುಪಕಾರಗಳು. ಮಂದಿಗಾಗದಿರು ಬಲಿ, ಮಂದಿಗಾಗದಿರು ಬಲಿ ಮಂಕುತಿಮ್ಮ.
ಬಂಧುಗಳೇ, ಬದುಕು ಕಟ್ಟಿಕೊಳ್ಳುವ ಸಮಾಜದೊಳಗೆ ನಾವು ಏಕಾಂಗಿಯಾಗಿ ಬದುಕಲು ಸಾಧ್ಯವಿಲ್ಲ. ಕಾರಣ, ಮಾನವ ಸಂಘಜೀವಿ, ಭಾವನಾತ್ಮಕ ಜೀವಿ. ಅಂತೆಯೇ ಎಲ್ಲರೊಂದಿಗೆ ಒಟ್ಟಾಗಿ ಬದುಕುತ್ತಾ ಕಷ್ಟ ಸುಖಗಳನ್ನು ಹಂಚಿಕೊಂಡು ಸಂಸಾರವನ್ನು ಒಗ್ಗೂಡಿಸಿಕೊಂಡವ. ಆದರೆ ಬದುಕಿನೊಳಗೆ ಯಾರನ್ನು ನಂಬಬೇಕೋ ಯಾರನ್ನು ನಂಬಬಾರದು ಎಂಬುದು ತಿಳಿಯದವ. ಇಲ್ಲಿರುವ ಎಲ್ಲರೂ ಕೂಡ ಬಂಧುಗಳೇ, ವೇಷವನ್ನು ಬದಲಿಸಿಕೊಂಡಿರುವ ಯಮನ ಸೈನ್ಯದಂತಿರುವವರು. ನಮ್ಮೊಂದಿಗೆ ಇದ್ದು ನಮ್ಮನ್ನು ಶುಭ ಹಾರೈಸುವ ಬದಲು ನೋವನ್ನುಂಟು ಮಾಡುವ, ನಮ್ಮ ಮನಸ್ಸನ್ನು ಕುಗ್ಗಿಸುವ ಪ್ರವೃತ್ತಿಯನ್ನುಳ್ಳವರು. ಅಕ್ಕಪಕ್ಕದವರೊಂದಿಗೆ ಬದುಕುವಾಗ ನಾವು ಬಹಳಷ್ಟು ಜಾಗ್ರತೆಯನ್ನು ತೆಗೆದುಕೊಳ್ಳಬೇಕು. ಸ್ನೇಹತನದಲ್ಲಿ ಅನ್ಯೋನ್ಯವಾಗಿದ್ದು ಯಾರ ಮಾತಿಗೂ ಬಲಿಯಾಗದೆ ಸ್ವಾಭಿಮಾನದಿಂದ ಬದುಕಬೇಕು. ಡಿ ವಿ ಜಿ ಅವರ ಸಲಹೆಯಂತೆ ನಾವು ಬೇರೆಯವರ ಅಂದರೆ ಚಾಡಿಕೋರರ ಮಾತುಗಳನ್ನು ಕೇಳಕೂಡದು. ಎಂದೇ ಆಗಲಿ, ಯಾವ ಕ್ಷಣದಲ್ಲೇ ಆಗಲಿ ತರ್ಕಿಸಿ ಸ್ವಂತಿಕೆಯಿಂದ ಆಲೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಅಂದು ಬಂಧು ಬಳಗ ಸ್ನೇಹಿತರು ಎಲ್ಲರೂ ಕೂಡ ಸಮಯ ಸಂದರ್ಭಕ್ಕೆ ಬದಲಾಗುತ್ತಾರೆ.
ಹಾಗಾಗಿ ನಮ್ಮ ಇತಿಮಿತಿಯ ವ್ಯಾಪ್ತಿಯಲ್ಲಿ ನಾವು ಬದುಕಬೇಕು ಎಂಬ ವಿಚಾರವನ್ನು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.